ಈ ಚಿತ್ರದಲ್ಲಿ ನಟನೆ ಮಾಡ್ತಾ ಇದ್ದ ಮೂರು ಜನ ಸಾವನ್ನಪ್ಪಿ ಈಗ ದೋಣಿ ಕೂಡ ಮಗ್ಚಿದೆ. ಚಿತ್ರೀಕರಣ ಸಂದರ್ಭದಲ್ಲೇ ಮಾಣಿ ಜಲಾಶಯದಲ್ಲಿ ದೋಣಿ ಒಂದು ಪಲ್ಟಿಯಾಗಿದೆ. ಅದರಲ್ಲಿ ನಟ ರಿಷಬ್ ಶೆಟ್ಟಿ ಸೇರಿದಂತೆ ಮೂವತ್ತು ಜನ ಪ್ರಾಣಾಪಾಯದಿಂದ ಈಗ ಪಾರಾಗಿದ್ದಾರೆ. ಇನ್ನು ಈಜಾಡ್ತಲೇ ದಡ ಸೇರಿದ್ದಾರೆ ಕಲಾವಿದರು ಜೊತೆಗೆ ತಂತ್ರಜ್ಞರು. ಇದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಯಡೂರು ಸಮೀಪದಲ್ಲಿ ಆಗಿರುವಂತಹ ಘಟನೆ ಇದು. ಮಾಣಿ ಜಲಾಶಯ ಮಾಣಿ ಜಲಾಶಯದ ಹಿನ್ನೀರು ಪ್ರದೇಶದಲ್ಲಿ ಶೂಟಿಂಗ್ ನಡೀತಾ ಇತ್ತು. ಕಾಂತಾರ, ಕಾಂತಾರ ಚಾಪ್ಟರ್ ಒನ್ ಈ ಎರಡೂ ಚಿತ್ರೀಕರಣವು ಬಹುತೇಕ ಕಾಡಿನ ಚಿತ್ರೀಕರಣ, ಕಾಡಲ್ಲೇ ಸೆಟ್ ಹಾಕಿದ್ದಾರೆ. ಹಾಗಾಗಿ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಕೂಡ ಈಗ ಕಾಡಲ್ಲೇ ಶೂಟ್ ಆಗ್ತಾ ಇತ್ತು. ಮೊನ್ನೆ ಆಗುಂಬೆಯಲ್ಲಿತ್ತು, ಈಗ ತೀರ್ಥಹಳ್ಳಿಯಲ್ಲಿ ಶೂಟಿಂಗ್ ಆಗ್ತಾ ಇದೆ. ಈ ಬೆಳವಣಿಗೆ ನಡುವೆನೆ ಮೂರು ಜನ ಕಲಾವಿದರು ಈಗ ಜೀವ ಕಳ್ಕೊಂಡಿದ್ದಾರೆ. ಈಗ ನೋಡಿದ್ರೆ ದೋಣಿ ಮಗ್ಚಿದೆ, ಅದರಲ್ಲಿ ರಿಷಬ್ ಶೆಟ್ಟಿ ಕೂಡ ಇದ್ರು. ರಿಷಬ್ ಶೆಟ್ಟಿ ಸೇರಿದಂತೆ ಮೂವತ್ತು ಜನ ಈಗ ಈಜಿ ದಡ ಸೇರಿದ್ದಾರೆ. ಆದರೆ ಆ ಕ್ಯಾಮರಾ ಮತ್ತು ಕೆಲವೊಂದಿಷ್ಟು ಪರಿಕರಗಳು ಈಗ ನೀರಲ್ಲಿ ಮುಳುಗಿ ಹೋಗಿದೆ ಅನ್ನೋಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದರೆ ಕಾಂತಾರ ಸಿನಿಮಾ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರವೇ, ಅದು ದೈವಗಳ ಬೇಸ್ ಮೇಲೆ ತೆಗೆದಂಥ ಒಂದು ಸಿನಿಮಾ. ಮಂಗಳೂರಿನ ಜನ ಈಗ ದೇವರುಗಳಿಗಿಂತ ದೈವಗಳ ಮೇಲೆ ಯಥೇಚ್ಛವಾಗಿ ನಂಬಿಕೆ ಇಡ್ತಾರೆ. ದೈವಗಳು ಏನು ನುಡಿಯುತ್ತೆ ಅದರ ಪ್ರಕಾರವಾಗಿ ಚಾಚು ತಪ್ಪದೆ ಫಾಲೋ ಮಾಡ್ತಾರೆ. ಈಗ ಮಂಗಳೂರಿನಲ್ಲಿ ದೈವ ಅಂದರೆ ಇಲ್ಲಿ ಗುಡಿಗ ಇರ್ಬೋದು, ಪಂಜುರ್ಲಿ ಇರ್ಬೋದು, ಅಥವಾ ಕೊರಗಜ್ಜ ಇರ್ಬೋದು, ಅಣ್ಣಪ್ಪ ಸ್ವಾಮಿ, ಹೀಗೆ ಅನೇಕ ದೈವಗಳನ್ನು ಇವತ್ತು ನಂಬ್ತಾರೆ. ಮತ್ತೊಂದು ಕಡೆ ದೇವರ ಫೋಟೋ ಇಟ್ಟು ಕೂಡ ಪೂಜೆಯನ್ನು ಮಾಡ್ತಾರೆ. ಇವತ್ತು ಅದೇ ಬೇಸ್ ಮೇಲೆ, ಅದೇ ಥೀಮ್ ಬೇಸ್ ಮೇಲೆ ತೆಗೆದಂತಹ ಒಂದು ಸಿನಿಮಾ ಅಂದರೆ ಅದು ಕಾಂತಾರ. ಇನ್ನು ಚಿತ್ರತಂಡದಿಂದ ಸಿನಿಮಾದ ಕೊನೆ ಹಂತದ ಶೂಟಿಂಗ್ ಕೂಡ ನಡೀತಾ ಇದೆ. ಈಗ ಬೋಟ್ನಲ್ಲಿದ್ದ ಶೂಟಿಂಗ್ ಪರಿಕರಗಳು ಈಗಾಗಲೇ ನೀರ್ಪಾಲಾಗಿದ್ದಾವೆ. ಕ್ಯಾಮರಾ ಇತ್ಯಾದಿ ಪರಿಕರಗಳು ನೀರ್ಪಾಲಾಗಿದ್ದಾವೆ. ಕಾಂತಾರ ಚಾಪ್ಟರ್ ಒನ್ ಚಿತ್ರತಂಡಕ್ಕೆ ಮತ್ತಷ್ಟು ಈಗ ಆತಂಕ ಹೆಚ್ಚಾಗ್ತಾ ಇದೆ. ಜೂನ್ ಹನ್ನೊಂದನೇ ತಾರೀಕು ಹೃದಯಾಘಾತಕ್ಕೆ ಕಲಾವಿದರು ಬಲಿಯಾಗಿದ್ರು. ಕೇರಳ ಮೂಲದ ವಿ ಕೆ ವಿಜು ನಿಧನದ ಬಳಿಕ ಕೊನೆ ಹಂತದ ಶೂಟಿಂಗ್ ಅಲ್ಲಿ ನಡೀತಾ ಇತ್ತು. ಕೊನೆ ಹಂತದ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲಿಯೂ ಕೂಡ ಅವಘಡ ಸಂಭವಿಸಿತು. ಚಿತ್ರತಂಡಕ್ಕೆ ನಿಜಕ್ಕೂ ಒಂಥರ ಆತಂಕ ಇದು. ಚಿತ್ರತಂಡದಿಂದ ಸಿನಿಮಾದ ಕೊನೆ ಹಂತದ ಶೂಟಿಂಗ್ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಕೇರಳ ಮೂಲದ ವಿಜು ಅನ್ನೋರು ಹೃದಯಾಘಾತದಿಂದ ಸಾವನ್ನಪ್ಪುತ್ತಾರೆ. ಅದಾದ್ಮೇಲೆ ಅದಕ್ಕಿಂತ ಮುಂಚೆ ಕಾಮಿಡಿ ಕಿಲಾಡಿಗಳಲ್ಲಿ ಸಾಕಷ್ಟು ಹೆಸರು ಮಾಡಿದಂತಹ ರಾಕೇಶ್ ಪೂಜಾರಿ ಇದೇ ಚಿತ್ರದಲ್ಲಿ ನಟನೆ ಮಾಡ್ತಾ ಇರ್ತಾರೆ. ಅವರು ಕೂಡ ಹೃದಯಾಘಾತದಿಂದ ಸಾವನ್ನಪ್ಪುತ್ತಾರೆ. ಅದಕ್ಕಿಂತ ಮುಂಚೆ ಕಪಿಲ್ ಅಂತ ಅವರು ಸೌಪರ್ಣಿಕ ನದಿಯಲ್ಲಿ ಮುಳುಗಿ ಸಾವನ್ನಪ್ಪುತ್ತಾರೆ. ಹೀಗೆ ಸಾಲು ಸಾಲು ದುರಂತಗಳು ಸಂಭವಿಸ್ತಾ ಇದ್ದಾವೆ, ಸಾಲು ಸಾಲು ಅವಾಂತರಗಳು ಸೃಷ್ಟಿ ಆಗ್ತಾ ಇದ್ದಾವೆ. ಚಿತ್ರೀಕರಣಕ್ಕೆ ಹಂತ ಹಂತದಲ್ಲೂ ಹೆಜ್ಜೆ ಹೆಜ್ಜೆಯಲ್ಲೂ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ. ಈ ಹಿಂದೆ ರಿಷಬ್ ಶೆಟ್ಟಿಗೆ ದೈವ ನುಡಿದಿತ್ತು, ನಿನಗೆ ಇಡೀ ಪ್ರಪಂಚದಾದ್ಯಂತ ಶತ್ರುಗಳು ಹುಟ್ಟುತ್ತಾರೆ, ಇಡೀ ಪ್ರಪಂಚದಾದ್ಯಂತ ನಿನಗೆ ದುಶ್ಮನ್ಗಳು ಹುಟ್ಕೊಳ್ತಾರೆ, ಬಹಳ ಹುಷಾರಾಗಿರುವಂತ ದೈವವೇ ನುಡಿದಿತ್ತು ರಿಷಬ್ ಶೆಟ್ಟಿಗೆ. ಕಾಂತಾರ ಚಿತ್ರತಂಡಕ್ಕೆ ಸಂಕಷ್ಟದ ಮೇಲೆ ಸಂಕಷ್ಟಗಳು ಎದುರಾಗ್ತಾ ಇದ್ದಾವೆ. ಯಾಕೆ ಈ ಸಂಕಷ್ಟ? ಚಿತ್ರತಂಡಕ್ಕೆ ನೋಟಿಸ್ ನೀಡಲಿಕ್ಕೆ ಈಗ ಜಿಲ್ಲಾಧಿಕಾರಿ ಒಂದು ಕಡೆ ಸಿದ್ಧತೆಯನ್ನು ನಡೆಸ್ತಾ ಇದೆ. ಶೂಟಿಂಗ್ ಅನುಮತಿ ಕುರಿತು ನೋಟಿಸ್ ನೀಡ್ತಾ ಇದ್ದಾರೆ ಡಿ ಸಿ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಕಾಡಿನ ಚಿತ್ರೀಕರಣ ನಡೀತಾ ಇದೆ. ಚಿತ್ರೀಕರಣಕ್ಕೆ ಅನುಮತಿ ತೆಗೆದುಕೊಂಡಿದ್ದಾರೋ ಅಥವಾ ಇಲ್ವೋ?
ದಾಖಲೆ ತೋರಿಸುವಂತೆ ನೋಟಿಸ್ ಅನ್ನ ನೀಡ್ತಾರೆ ಡಿ ಸಿ ಅನ್ನೋದು ಕೂಡ ಗೊತ್ತಾಗುತ್ತೆ. ಇನ್ನು ಅನುಮತಿ ಸಂಬಂಧ ನಾಳೆ ನೋಟಿಸ್ ಅನ್ನ ಡಿ ಸಿ ಚಿತ್ರತಂಡಕ್ಕೆ ನೀಡ್ತಾ ಇದೆ. ಕಾಂತಾರ ಚಿತ್ರತಂಡಕ್ಕೆ ಒಂದು ಕಡೆ ಸಂಕಷ್ಟದ ಮೇಲೆ ಸಂಕಷ್ಟ, ಯಾಕಂದ್ರೆ ಹೊಂಬಾಳೆ ಫಿಲ್ಮ್ಸ್ ಬ್ಯಾನರ್ ಅಡಿ ಮೂಡಿ ಬರ್ತಾ ಇರುವಂಥ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ, ಇನ್ನು ಕಾಂತಾರ ಕೂಡ ಹೊಂಬಾಳೆ ಫಿಲ್ಮ್ ಬ್ಯಾನರ್ ಅಡಿಯನ್ನೇ ಮೂಡಿ ಬಂತು. ಇನ್ನೊಂದು ಕಡೆ ಹೊಂಬಾಳೆ ಯಾವ ಸಿನಿಮಾಗೆ ಕೈ ಹಾಕುತ್ತೆ ಎಲ್ಲವೂ ಕೂಡ ಸೂಪರ್ ಡೂಪರ್ ಹಿಟ್ ಆಗಿರುವಂಥ ಸಿನಿಮಾ, ಎಲ್ಲವೂ ಕೂಡ ನೂರು ದಿನಕ್ಕಿಂತ ಹೆಚ್ಚು ಓಡಿರುವಂತಹ ಸಿನಿಮಾ. ಹಾಗಾಗಿ ಇವತ್ತು ಚಿನ್ನದ ಮೊಟ್ಟೆಯನ್ನು ಇಡುವಂತಹ ಒಂದು ಫಿಲ್ಮ್ ಬ್ಯಾನರ್ ಅಂತಲೇ ಅದನ್ನು ಗುರುತಿಸ್ಕೋ ಅದನ್ನು ಕರೀತಾರೆ. ಯಾವುದನ್ನಂದರೆ ಹೊಂಬಾಳೆ ಫಿಲ್ಮ್ಸನ್ನು. ಅದೇ ಬ್ಯಾನರ್ ಅಡಿಯಲ್ಲಿ ಮೂಡಿ ಬರ್ತಾ ಇರುವಂತಹ Kantara chapter one, Rishab Shetty ನಟಿಸಿ ನಿರ್ದೇಶನ ಮಾಡ್ತಾ ಇರುವಂತಹ ಚಿತ್ರ. ಜೊತೆಗೆ ಈ ಕಾಂತಾರ ಸಿನಿಮಾ ಏನೀಗ ನೋಡಿದಾರಲ್ಲ, ಈಗ ಕಾಂತಾರ ಸಿನಿಮಾದ ಫಸ್ಟ್ ಹಾಫ್ ಈಗ ಚಿತ್ರೀಕರಣ ಆಗ್ತಾ ಇದೆ. ಈಗ ಎಲ್ಲರೂ ಕೂಡ ನೋಡಿರುವಂಥದ್ದು ಸೆಕೆಂಡ್ ಹಾಫು. ಹಾಗಾಗಿ ಈ ಸಿನಿಮಾ.